ನಮಸ್ಕಾರ ಸ್ನೇಹಿತರೆ, E-Lokha ಚಾನಲ್ಗೆ ಸ್ವಾಗತ. ನಾವು ಇವತ್ತು ಧನುರ್ಮಾಸ ಎಂದರೇನು, ಅದರ ಅರ್ಥವೇನು, ಈ ಮಾಸದಲ್ಲಿ ಏನೆಲ್ಲ ಮಾಡಬೇಕು ಎಂದು ತಿಳಿದುಕೊಳ್ಳೋಣ. 2025ರಲ್ಲಿ ಧನುರ್ಮಾಸವು ಡಿಸೆಂಬರ್ 16ರಿಂದ ಪ್ರಾರಂಭವಾಗಿ ಜನವರಿ 14, 2026ರವರೆಗೆ ಇರುತ್ತದೆ. ಇದು ದೇವಾನುದೇವತೆಗಳಿಗೆ ಅರ್ಪಿತವಾದ ಪವಿತ್ರ ಮಾಸ. ಸೂರ್ಯೋದಯಕ್ಕೆ ಮೊದಲು ಎಚ್ಚರಗೊಂಡು ಸ್ನಾನ ಪೂಜೆ ಮಾಡಿದರೆ ವಿಶೇಷ ಫಲ ಸಿಗುತ್ತದೆ. ಸಂಸ್ಕೃತದಲ್ಲಿ ಧನುರ್ಮಾಸ ಎಂಬ ಪದವನ್ನು ನೀಡಲಾಗಿದೆ. ಧನಸ್ಸು ಎಂದರೆ ಬಿಲ್ಲು ಮತ್ತು ಮಾಸ ಎಂದರೆ ತಿಂಗಳು. ಬ್ರಹ್ಮ ಮುಹೂರ್ತವು ಧನುರ್ಮಾಸದ ಪೂಜೆಯನ್ನು ಮಾಡಲು ಸೂಕ್ತ ಸಮಯ. ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ದೇವರಿಗೆ ದೀಪ ಹಚ್ಚಿ ಪೂಜೆಯನ್ನು ಮಾಡಬೇಕು. ಪ್ರತಿದಿನ ದೇವಾಲಯಗಳಿಗೆ ಭೇಟಿ ನೀಡುವುದರಿಂದ ಮನಸ್ಸಿಗೆ ಆನಂದ ಸಿಗುತ್ತದೆ. ಮೋಕ್ಷದ ಏಕಾದಶಿಯನ್ನು ವಿಶೇಷ ಭಕ್ತಿಯಿಂದ ಆಚರಿಸಬೇಕು. ಈ ಶುಭ ಅವಧಿಯಲ್ಲಿ ಹೊಸ ಕೌಶಲ್ಯಗಳು ಅಥವಾ ವಿದ್ಯೆಗಳನ್ನು ಕಲಿಯಿರಿ. ಮದುವೆಗಳು, ಗೃಹ ಪ್ರವೇಶ ಸಮಾರಂಭಗಳು ಮತ್ತು ನಾಮಕರಣ ಸಮಾರಂಭಗಳನ್ನು ನಿಗದಿಪಡಿಸುವುದನ್ನು ತಪ್ಪಿಸಿ. ಮನೆಗಳು, ಕಾರು ಮತ್ತು ಎಲೆಕ್ಟ್ರಾನಿಕ್ ಸಾಧನಗಳಂತಹ ಪ್ರಮುಖ ಖರೀದಿಗಳಿಂದ ದೂರವಿರಿ. ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಬೆಳಗಿನ ಪೂಜೆಯನ್ನು ಎಂದಿಗೂ ತಪ್ಪಿಸಬೇಡಿ. ಧನುರ್ಮಾಸದಲ್ಲಿ ಭಗವಾನ್ ಶ್ರೀ ಮಹಾವಿಷ್ಣು ತಪಸ್ಸಿನಲ್ಲಿ ನಿರತರಾಗಿರುತ್ತಾರೆ. ಅವರ ಮೇಲೆ ಭಕ್ತಿಯ ಒಂದು ವಿಶಿಷ್ಟ ಲಹರಿ ಈ ಸಮಯದಲ್ಲಿ ಹರಿದು ಬರುತ್ತದೆ. ಈ ಕಾಲದಲ್ಲಿ ದೇವತೆಗಳು ಭೂಮಿಗೆ ಸಮೀಪವಾಗಿ ಬರುತ್ತಾರೆ ಎನ್ನಲಾಗಿದೆ. ಈ ಕಾಲದಲ್ಲಿ ಮಾಡಿದ ಜಪ, ಧ್ಯಾನ, ಪೂಜೆಗಳಿಗೆ ಬೇಗ ಪ್ರತಿಫಲ ದೊರೆಯುತ್ತದೆ. ಧನುರ್ಮಾಸದಲ್ಲಿ ಮಾಡಿದ ಒಂದು ಕ್ಷಣದ ಪೂಜೆ ಹಲವು ತಿಂಗಳ, ಹಲವು ಗಂಟೆಗಳ, ಹಲವು ವರ್ಷಗಳ ಪೂಜೆಗೆ ಸಮಾನ. ಯಾಕೆ ಗೊತ್ತಾ? ಈ ಸಮಯದಲ್ಲಿ ಸೂರ್ಯನು ಧನುರಾಶಿಗೆ ಪ್ರವೇಶಿಸುತ್ತಾನೆ. ಪ್ರಕೃತಿಯ ಸಾತ್ವಿಕ ಶಕ್ತಿ ಗರಿಷ್ಠ ಮಟ್ಟದಲ್ಲಿ ಇರುತ್ತದೆ. ಈ ಸಮಯದಲ್ಲಿ ಮಾಡಿದ ಜಪ, ಧ್ಯಾನ ದೇವರ ಹೃದಯಕ್ಕೆ ತಕ್ಷಣ ಸೇರುತ್ತದೆ. ಹೀಗಾಗಿ ಸ್ನೇಹಿತರೆ, ನಾವೆಲ್ಲರೂ ಕೂಡ ಈ ಧನುರ್ಮಾಸದಲ್ಲಿ ಪೂಜೆ ಜಪ ಮಾಡಿ ನಮ್ಮ ಮನಸ್ಸನ್ನು ಶಾಂತಗೊಳಿಸೋಣ, ಮನೆಯನ್ನು ಪವಿತ್ರಗೊಳಿಸೋಣ. ಈ ಧನುರ್ಮಾಸವು ನಿಮ್ಮ ಜೀವನದಲ್ಲಿ ಶಾಂತಿ, ಸಂಭ್ರಮ, ಐಶ್ವರ್ಯ ಮತ್ತು ದೈವಿ ಕೃಪೆಯನ್ನು ತರಲಿ. ಶುಭ ಧನುರ್ಮಾಸ. ಹರಿಗೋವಿಂದ, ಲಕ್ಷ್ಮೀರಮಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗೆ E-Lokha ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.